ಕೆಲವೊಮ್ಮೆ ಸಾಮಾನ್ಯವಾಗಿ ಕಾಣುವ ಮನೆ ಅತ್ಯಂತ ಭಯಾನಕ ರಹಸ್ಯವನ್ನು ಒಳಗೊಂಡಿರುತ್ತದೆ. ಅದೇ ಅಜಯನೊಂದಿಗೆ ಸಂಭವಿಸಿತು. ಅವನು ಆ ಬೋನಾದ ಮನೆಯನ್ನು ತೆರೆಯುವಾಗ. ಅಜಯ ಒಬ್ಬ ಕ್ರೈಮ್ ವರದಿಗಾರ. ಪಟ್ಟಣದ ಹಳೆಯ ಭಾಗದಲ್ಲಿ 20 ವರ್ಷಗಳಿಂದ ಖಾಲಿ ನಿಂತಿದ್ದ ಮನೆಯಿತ್ತು. ರಾತ್ರಿ ಅಲ್ಲಿ ವಿಚಿತ್ರ ಶಬ್ದಗಳು ಕೇಳಿಸುತ್ತವೆ ಎಂಬ ವದಂತಿ ಹರಡಿತ್ತು. ಒಂದು ರಾತ್ರಿ ಅಜಯ ತನ್ನ ಕ್ಯಾಮೆರಾ ಮತ್ತು ಟಾರ್ಚ್ ಹಿಡಿದು ಒಳಗೆ ಹೋದ. ಬಾಗಿಲು ಜಂಗು ಹಿಡಿದುಕೊಂಡಿತ್ತು, ಕಿಟಕಿಗಳು ಒಡೆದು ಹೋಗಿದ್ದವು, ಒಳಗೆ ಧೂಳು ಮತ್ತು ಜಾಲಗಳು. ಟಾರ್ಚ್ ಹಚ್ಚುತ್ತಿದ್ದಂತೆ ಗೋಡೆಯ ಮೇಲೆ ರಕ್ತದ ಕಲೆಗಳು ಕಾಣಿಸಿದವು. ಆ ಗುರುತುಗಳು ನೇರವಾಗಿ ಒಂದು ಕೊಠಡಿಗೆ ಹೋಗುತ್ತಿದ್ದವು. ಆ ಕೊಠಡಿಯಲ್ಲಿ ನೆಲದ ಮೇಲೆ ಒಂದು ಹಳೆಯ ಡೈರಿ ಬಿದ್ದಿತ್ತು. ಡೈರಿಯ ಪುಟಗಳು ಹಳದಿ ಬಣ್ಣಕ್ಕೆ ತಿರುಗಿದ್ದವು. ಅದರಲ್ಲಿ ಬರೆಯಲಾಗಿತ್ತು, ಇದನ್ನು ಓದುತ್ತಿದ್ದರೆ ಮುಂದೆ ನಿನ್ನ ಸರದಿ. ಅಜಯನ ಹೃದಯ ಬಡಿದುಕೊಂಡಿತು. ಹಠಾತ್ ಹಿಂದೆ ಪಾದಸದ್ದು ಕೇಳಿಸಿತು. ಅವನು ಟಾರ್ಚ್ ತಿರುಗಿಸಿದ, ಆದರೆ ಅಲ್ಲಿ ಯಾರೂ ಇರಲಿಲ್ಲ. ಅಷ್ಟರಲ್ಲಿ ಕಿಟಕಿಯ ಹತ್ತಿರ ಒಂದು ಆಕೃತಿಯ ನೆರಳು ಕಂಡಿತು. ಅಜಯ ಓಡಿದ. ಆದರೆ ಅಲ್ಲಿ ಒಡೆದ ಕಿಟಕಿ ಮಾತ್ರ. ಆ ನೆರಳಿನ ಮುಖ ಸ್ಪಷ್ಟವಾಗಿರಲಿಲ್ಲ, ಯಾರಾದರೂ ನೋಡುತ್ತಿರುವಂತೆ ಅನಿಸಿತು. ಅಜಯ ಅರ್ಥಮಾಡಿಕೊಂಡ, ಇದು ಭೂತ ಪ್ರೇತದ ವಿಷಯವಲ್ಲ. ಇದು ಹಳೆಯ ಬಗೆಹರಿಯದ ಕೊಲೆ ಪ್ರಕರಣ. ಅವನು ಡೈರಿಯನ್ನು ತೆಗೆದುಕೊಂಡು ಹೊರಗೆ ಓಡಿದ. ಅವನ ಮುಖದಲ್ಲಿ ಭಯ ಮತ್ತು ಕುತೂಹಲ ಒಂದೇ ಸಮಯದಲ್ಲಿ ತೋರುತ್ತಿತ್ತು. ಡೈರಿಯ ಕೊನೆಯ ಸಾಲು ಓದಿದಾಗ ಅಜಯನ ಕೈ ನಡುಗಿತು. ಸತ್ಯ ಹೊರಬರುತ್ತದೆ. ಆದರೆ ಮುಂದಿನ ಶವ ಬಿದ್ದಾಗ ಮಾತ್ರ. ಮುಂದಿನ ಬೆಳಗ್ಗೆ ಅಜಯ ಜೀವಂತವಾಗಿಯೇ ಇರುತ್ತಾನೆಯೇ? ಅಥವಾ ಆ ಮನೆಯ ಮುಂದಿನ ಬಲಿ ಅವನೇನಾ?